Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ಚಂದ್ರಗ್ರಹಣದಿಂದ ಯಾವ ಯಾವ ಎನರ್ಜಿ ಶಿಫ್ಟ್ ಆಗ್ತಿದೆ, ಮೇಜರ್ ಶಿಫ್ಟ್ ಏನಿದೆ ಅಂತ ಹೇಳಿ ನೋಡುವ. ಇದು ಪೈಲ್ ನಂಬರ್ 1, ಇದು pile number 2, pile number 3. Card ಮೂಲಕನೂ ಚಾಯ್ಸ್ ಮಾಡ್ಬೋದು. 1 2 3. ಫಸ್ಟ್ ಕಾರ್ಡ್ ತೆಗಿತೇನೆ, ಕಾರ್ಡ್ ಮೂಲಕನೂ ಚಾಯ್ಸ್ ಮಾಡ್ಬೋದು. ಯಾವ ಎನರ್ಜಿ ಬರ್ತಾ ಇದೆ, ಮೇಜರ್ ಚೇಂಜಸ್ ಅಂತ ಹೇಳಿ ನೋಡುವ. ಈ ಚಂದ್ರಗ್ರಹಣ, ಸಂಪೂರ್ಣ ಚಂದ್ರಗ್ರಹಣ. Pile number 1, pile number 2, pile number 3. Bottom of the deck, the Fool, new beginning. ಇದು ಜೀವನದಲ್ಲಿ ಒಂದು ಮೇಜರ್ ಚೇಂಜಸ್ ಅಂತ ಹೇಳಿದ್ರೆ ನಿಮ್ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್, ಧೈರ್ಯದಲ್ಲಿ ಮುಂದೆ ಹೆಜ್ಜೆ ಇಡುವ ರೀತಿ. ಕೆಲವರದೊಂದು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಆಗ್ಬೋದು, ಸೋಲ್ ಅವೇಕನಿಂಗ್ ಆಗ್ಬೋದು. 1 2 3. Pile number 1, the Chariot. Pile number 2, the Empress. Pile number 3, the Lovers, Radhakrishna. ನಿಮ್ಗೆ ಯಾವ್ದು ಬೇಕಾದ್ರೂ ಚಾಯ್ಸ್ ಮಾಡ್ಬೋದು. ಈ ಫ್ರೂಟ್ಸ್ ಅಥವಾ ಎನಿಮಲ್ಸ್ ಮೂಲಕ ಚಾಯ್ಸ್ ಮಾಡ್ಬೋದು, ಅಥವಾ ಈ ಚಿತ್ರದ ಮೂಲಕ, ಅಥವಾ ನಿಮ್ಗೆ ಏನಾದ್ರೂ ಇದರ ಬಗ್ಗೆ ಗೊತ್ತಿದ್ರೆ ಅದರ ಮೂಲಕ ಚಾಯ್ಸ್ ಮಾಡ್ಬೋದು. Chariot, Empress, the Lovers. 1 2 3, major shift ಇದು. ಟೈಮ್ ಸ್ಟ್ಯಾಂಪ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ special thank you. Welcome to pile number 1. ಯಾರು ಈ ಚಾರಿಯಟ್ ಅಥವಾ ಈ ಪೈನಾಪಲ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಯಾವ ಮೇಜರ್ ಚೇಂಜಸ್ ಬರ್ತಾ ಇದೆ ಅಂತ ಹೇಳಿ ನೋಡುವ ಯೂನಿವರ್ಸ್ ಕಡೆಯಿಂದ. ಪೈಲ್ ನಂಬರ್ 1 ಸೆಲೆಕ್ಟ್ ಮಾಡಿದ್ದಾರೆ. ಇದು general reading as a guidance ಆಗಿ ತಗೊಳ್ಳಿ. ಎರಡು ಕಾರ್ಡ್ ಬರ್ತಾ ಇದೆ. Add some. Bottom of the deck, rebirth. Card clarification ತೆಗಿತಿದ್ದೇನೆ. ಇಲ್ಲಿ ಪೈಲ್ 1 ಸೆಲೆಕ್ಟ್ ಮಾಡಿದವರದ್ದು ಲೈಫಲ್ಲಿ ಮೇಜರ್ ಚೇಂಜಸ್ ಇದೆ. 22 14 4, ಮೂರು ಮೇಜರ್ ಕಾರ್ಡ್ ಬಂದಿದೆ.
ಇಲ್ಲಿ ನಿಮ್ದು ಮೇಜರ್ ಶಿಫ್ಟ್ ಏನಂತ ಹೇಳಿದ್ರೆ, ನಿಮ್ದು ಲೈಫ್ ಒಂದು ಅಪ್ಲಿಫ್ಟ್ ಆಗ್ತಾ ಇದೆ, ಒಂದು ಹೈಟನ್ಗೆ ಹೋಗ್ತಾ ಇದೆ ಅಂತ ಹೇಳ್ತಾರೆ. ಇದೊಂದು ನಿಮ್ಗೆ ರೀಬರ್ತ್ ಎನರ್ಜಿ, ಅಂದ್ರೆ ಒಂದು ಸೆಕೆಂಡ್ ಚಾನ್ಸ್ ಅಂತಲೂ ಹೇಳ್ಬೋದು. ಸೊ ಈಗ ನಿಮ್ಮ ಸುತ್ತಮುತ್ತ ನಿಮಗೆ ತುಂಬಾ ಡಿಸ್ಟ್ರಾಕ್ಷನ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಹಣ ಇರ್ಬೋದು, ಅಥವಾ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಇರ್ಬೋದು, ಅಥವಾ ಮಕ್ಕಳಿರ್ಬೋದು. ತುಂಬಾ ಇದರಿಂದಾಗಿ ನಿಮ್ಗೆ ತುಂಬಾ ಡಿಸ್ಟ್ರಾಕ್ಷನ್ ಆಗ್ತಾ ಇದೆ. ಅಥವಾ ನಿಮ್ಮ ಗಮನ ನಿಮ್ಮ ಮೇಲೆ ಇದ್ದಿದ್ದಿರ್ಬೋದು, ಅಥವಾ ದೇವರ ಮೇಲೆ ಇದ್ದಿಲ್ದೆ ಇದ್ದಿರ್ಬೋದು, ಬೇರೆ ಕಡೆ ಇದ್ದಿರ್ಬೋದು. ಸೊ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ನನ್ನ ಕಡೆ ನೋಡು, ನಾನಿದ್ದೇನೆ ನಿನ್ನ ಹಿಂದೆ ಅಂತ ಹೇಳಿ. ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ದೇವರು ನಿಮ್ಮ ಹಿಂದೆ ಇದ್ದಾರೆ. ಸೊ ನೀವಿಲ್ಲಿ ಬೇರೆಯವರಿಗೆ ನೀವು ಗೈಡ್ ಮಾಡ್ಬೇಕಾದವರು, ಸೊ ಇನಿಷಿಯೇಷನ್ ಮಾಡ್ಬೇಕಾದವರು, ನಿಮ್ಮಿಂದಾಗಿ ಬೇರೆಯವರು ಅಂದ್ರೆ ನೀವು ಬೇರೆಯವರಿಗೆ ದಾರಿ ತೋರಿಸ್ಬೇಕು. ನಿಮ್ಮಲ್ಲಿ ಏನು ಕ್ರಿಯೇಟಿವಿಟಿ ಇದೆಯಾ ಅದರಿಂದ ನೀವು ಬೇರೆಯವರಿಗೆ ಗೈಡೆನ್ಸ್ ಕೊಡಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ನಿಮ್ಮ ಪವರ್ ಹೈಟನ್ ಮಾಡಿ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಏನು ಪವರ್ ಇದೆಯಾ ಅದನ್ನು ಇನ್ಕ್ರೀಸ್ ಮಾಡ್ಬೇಕು. ಸೊ ಇಲ್ಲೊಂದು ಮೂವ್ಮೆಂಟ್ ಇದೆ ನಿಮ್ಮ ಜೀವನದಲ್ಲಿ, ಒಂದು ಹೊಸ ಬಿಗಿನಿಂಗ್ ಇದೆ. ಸೊ ಈಗ ನೀವು ಏನಿದೆಯಾ ಅದನ್ನೆಲ್ಲವನ್ನು ನೀವು ಬಿಟ್ಟು ಮುಂದೆ ಸಾಗ್ತಿದ್ದೀರಿ. ಇಲ್ಲೂ ಚಾರಿಯಟ್ ಬಂದಿದೆ, bottom of the deck. So ನಿಮ್ ಜೀವನದೊಂದು ಸ್ಟ್ರಗಲ್ ಕಡಿಮೆ ಆಗೋದಿದೆ, ಒಂದು ಮೂವ್ಮೆಂಟ್, ಇದೊಂಥರ ಹೊಸ ಬಿಗಿನಿಂಗ್ ಅಂತಲೇ ಹೇಳ್ಬೋದು. ನಿಮ್ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ. ಸೊ ನಿಮ್ಮ ಇಂಟ್ಯೂಷನ್ ಏನಿರ್ಬೋದು ಅದನ್ನು ಇನಿಷಿಯೇಟ್ ಮಾಡಿ ಅಂತ ಹೇಳ್ತೀರಾ. ಅಥವಾ ನಿಮ್ಮಲ್ಲಿ ಏನೋ ಪವರ್ ಇರ್ಬೋದು, ಕ್ರಿಯೇಟಿವಿಟಿ ಇರ್ಬೋದು, ಎಲ್ಲವನ್ನು ಬೇರೆಯವರಿಗೆ ನೀವು ಕೊಡ್ಬೇಕು, ಬೇರೆಯವರಿಗೆ ದಾರಿ ತೋರಿಸ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮಲ್ಲಿ ಈಗ ಏನು ಕ್ರಿಯೇಟಿವಿಟಿ ಇದೆಯಾ ಅದನ್ನು ನೀವು ಜನರಿಗೆ ಕೊಡ್ಬೇಕಾದ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಈಗ ಎಲ್ಲವನ್ನು ನೀವು ಬಿಟ್ಟು ಮುಂದೆ ಸಾಕ್ತಿದ್ದೀರಿ. ನಿಮ್ಮ ಲೈಫ್ ಒಂಥರ ಈಗ ಶಿಫ್ಟ್ ಆಗ್ತಾ ಇದೆ, ಮೂವ್ಮೆಂಟ್ ಅಲ್ಲಿದೆ ಹೊಸ ಜರ್ನಿ ಕಡೆ. Fool card. ಈಗ ನೀವು ಒಬ್ರೇ ಅಂತ ಅನ್ಕೊಂಡಿರ್ಬೋದು, ನನ್ಗೆ ಯಾರಿಲ್ಲ, ಅಥವಾ ನಿಮ್ಗೆ ಚಾಯ್ಸಸ್ ಇರ್ಬೋದು, ತುಂಬಾ ದುಃಖದಲ್ಲಿರ್ಬೋದು, ನಿಮ್ಮನ್ನೆಲ್ಲ ಬಿಟ್ಟು ಹೋಗಿರ್ಬೋದು, ನಾನೆಲ್ಲ ಕಳ್ಕೊಂಡೆ ಅಂತ ಹೇಳಿ. ಆದ್ರೆ ನಿಮ್ಗೊಂದೀಗ ದಾರಿ ಕಾಣಿಸ್ತಾ ಇದೆ, ಒಂದು ಹೊಸ ಬಿಗಿನಿಂಗ್ ಕಡೆ ನೀವು ಧೈರ್ಯದಿಂದ ಮುಂದೆ ಸಾಗೋರಿದ್ದೀರಿ. ಇದರಿಂದ ನೀವೊಂಥರ ಕಿಂಗ್ ಪವರ್ಗೆ ಬರೋರಿದ್ದೀರಿ. ಇದರಿಂದ ನಿಮ್ಮ ಫೈನಾನ್ಸ್ ಇಂಪ್ರೂವ್ ಆಗ್ತದೆ. ಸೊ ನೀವು ಇಲ್ಲಿ ಕ್ರಿಯೇಟಿವಿಟಿ, ನೀವು ಮಾಸ್ಟರ್ಸ್ ಆಗ್ಬೋದು, ನಿಮ್ಗೆ ಯಾರಾದ್ರು ಗುರುಗಳು ಬರ್ಬೋದು, ಅಥವಾ ನಿಮ್ಮ ಎಜುಕೇಶನ್ ಕಂಟಿನ್ಯೂ ಮಾಡ್ಬೋದು, ಕ್ರಿಯೇಟಿವಿಟಿಯಲ್ಲಿ ಮಾಸ್ಟರ್ಸ್ ಆಗ್ಬೋದು. ಸೊ ಇಲ್ಲಿ ನೀವು ನಿಮ್ಮನ್ನ ಅಪ್ಗ್ರೇಡ್ ಮಾಡ್ಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ಪೈಲ್ ನಂಬರ್ 1, ನಿಮ್ಗೆ ಚಾಯ್ಸಸ್ ಇದ್ದಿರ್ಬೋದು ಈ ಹಿಂದೆ. ಸೊ ಯಾವ್ದು ಬೇಕಾದನ್ನು ಕರೆಕ್ಟ್ ಆಗಿ ಚಾಯ್ಸ್ ಮಾಡಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇದು ಪೈಲ್ 1, ನಿಮ್ಗೆ ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್ ತೆಗಿತಿದ್ದೇನೆ. ಪೈಲ್ 1 ಸೆಲೆಕ್ಟ್ ಮಾಡಿದವರಿಗೆ Within the next few weeks you are ready. Communicate clearly. Take action. ಇಲ್ಲಿ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ, ಆಕ್ಷನ್ ತಕೊಳ್ಳಿ, ನೀವು ರೆಡಿಯಾಗಿದ್ದೀರಿ, ನಿಮ್ಗೆಲ್ಲ ಕ್ರಿಯೇಟಿವಿಟಿ ಪವರ್ ಎಲ್ಲಾನು ಇದೆ. ಸೊ ಇನ್ ಕೆಲವೇ ವಾರಗಳಲ್ಲಿ ನಿಮ್ಮ ಜೀವನ ಬದಲಾಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಜಾಸ್ತಿ ಟೈಮ್ ಇಲ್ಲ, ಬೇಗನೆ ನಿಮ್ಮ ಜೀವನ ಬದಲಾಗುದೆ. ಆದ್ರೆ ನೀವಿಲ್ಲಿ ನಿಮ್ಮನ್ನ ನೀವು ಇನಿಷಿಯೇಟ್ ಮಾಡ್ಬೇಕು, ನಿಮ್ಮ ಪವರ್ ಯೂಸ್ ಮಾಡ್ಬೇಕು, ನಿಮ್ಮನ್ನ ನೀವು ಅಂದ್ರೆ ಇಲ್ಲಿ ಇಂಪ್ರೂವ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಬದಲಾವಣೆ ನಿಮ್ಮಲ್ಲಿ ಫಸ್ಟ್ ಬರ್ಬೇಕು ಅಂತ ಹೇಳಿ, ನಿಮ್ಮಲ್ಲಿ ಏನು ಪವರ್ ಇದೆ ಅದನ್ನ ನೀವು ಎತ್ತರದ ಅಂದ್ರೆ ಹೈಟ್ ಗೆ ತಗೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಇದು ಪೈಲ್ ನಂಬರ್ 1. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 2. ಯಾರಿ ಎಂಪ್ರೆಸ್ ಕಾರ್ಡ್ ಚಾಯ್ಸ್ ಮಾಡಿದ್ದೀರಾ, ನಿಮ್ ಜೀವನದಲ್ಲಿ ಯಾವ ಮೇಜರ್ ಶಿಫ್ಟ್ ಬರ್ತಾ ಇದೆ ಅಂತ ಹೇಳಿ ನೋಡುವ. ಇಲ್ಲಿ ಕೆಲವರು ಕ್ವೀನ್ ರೋಲಿಗೆ ಬರೋ ಇದ್ದಾರೆ, ನಿಮ್ಗೆ ಏನಾದ್ರೂ ಅಧಿಕಾರ ಹುದ್ದೆಗಳು ಸಿಗ್ಬೋದು ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದವರಿಗೆ. ಇನ್ ಕೆಲವರಿಗೆ ನೀವೇನಾದ್ರೂ ಮಗುವಿಗೋಸ್ಕರ ಕಾಯ್ತಾ ಇದ್ದಿರ್ಬೋದು, ನಿಮ್ಗೆ ಪ್ರೆಗ್ನೆಂಟ್ ಆಗ್ಬೋದು ಅಥವಾ ಮಕ್ಕಳಾಗ್ಬೋದು ಅಥವಾ ಡೆಲಿವರಿ ಆಗ್ಬೋದು. ಇಲ್ಲಿ ಕೆಲವರದ್ದು ಮಗುವಿನ ಜನನ. ಇನ್ ಕೆಲವರಿಗೆ ನಿಮ್ಗೆ ಹಣ ಅಥವಾ ಅಧಿಕಾರ ಅಂತಸ್ತುಗಳು ಸಿಗ್ಬೋದು. Pile number 2. ಇಲ್ಲಿ ನಿಮ್ಗೆ ಯೂನಿವರ್ಸ್ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಕೆಲವರಿಗೆ ಒಂದು ಪ್ರೆಗ್ನೆನ್ಸಿ ಇದೆ ಅಥವಾ ಒಂದು ಮಗುವಿನ ಜನನ ಇದೆ. ನಿಮ್ ಜೀವನದಲ್ಲಿ ಮಕ್ಕಳು ತುಂಬಾ ಇಂಪಾರ್ಟೆಂಟ್ ವಹಿಸ್ತಾರೆ. ಇಲ್ಲಿ ನೀವು ಮಕ್ಕಳಿಗೋಸ್ಕರ ತುಂಬಾ ದಿವಸದಿಂದ ಕಾಯ್ತಿರ್ಬೋದು, ಅಂದ್ರೆ ಮಗುವಿಗೋಸ್ಕರ. ಅಥವಾ ನಿಮ್ಗೆ ಏನಾದ್ರೂ ನಿಮ್ಮಿಂದ ಮಕ್ಕಳು ದೂರ ಹೋಗಿರ್ಬೋದು, ಅವ್ರು ಬಂದು ನಿಮ್ಮನ್ನ ಇಲ್ಲಿ ಭೇಟಿ ಆಗ್ತಾರೆ. ಅಂದ್ರೆ ಈ ಭೇಟಿ ಏನಿರ್ತದೆ ಇದು ತುಂಬಾ ಕಾರ್ಮಿಕ, ಅಂದ್ರೆ ಹಿಂದಿನ ಜನ್ಮದ ಭೇಟಿ. ಸೊ ಈ ಮಕ್ಕಳು ಕೆಲವರಿಗೆ ಡೆಲಿವರಿ ಆಗ್ಬೋದು ಅಥವಾ ಪ್ರೆಗ್ನೆಂಟ್ ಆಗ್ಬೋದು ನೀವು. ಇನ್ ಕೆಲವರಿಗೆ ನಿಮ್ಮ ನೀವು ಹೈಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮಲ್ಲಿ ಏನು ಪವರ್ ಇದೆಯಾ, ಏನು ನಿಮ್ಮಲ್ಲಿ ಕೆಪಾಸಿಟಿ ಇದೆಯಾ, ನಿಮ್ಮಲ್ಲಿ ಕ್ರಿಯೇಟಿವಿಟಿ ಇದೆಯಾ, ಅದರಿಂದ ನೀವು ಹೈಟ್ ಅನ್ ಮಾಡ್ಕೊಳ್ಬೇಕು, ನಿಮ್ಮ ನೀವು ಇಂಪ್ರೂವ್ ಮಾಡ್ಕೋಬೇಕು, ನೀವು ಬೇರೆಯವರಿಗೆ ದಾರಿದೀಪ ಆಗ್ಬೇಕು ಅಂತ ಹೇಳ್ತಾರೆ. ಇನಿಷಿಯೇಷನ್ ಮಾಡುವವರು ನೀವು, ಅಂದ್ರೆ ಇನ್ನೊಬ್ಬರಿಗೆ ನೀವು ಮಾರ್ಗ ತೋರಿಸುವವರು, ಇನ್ನೊಬ್ಬರಿಗೆ ಬೆಳಕಾಗುವವರು ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮಲ್ಲಿ ಇದು ಮೇಜರ್, ಇಲ್ಲಿ 3 ಮೇಜರ್ ಕಾರ್ಡ್ ಬಂದಿದೆ. ಈ ಪೈಲ್ ಸೆಲೆಕ್ಟ್ ಮಾಡಿದವರು ಕೆಲವರು ಸ್ಪಿರಿಚುವಲ್ ಜರ್ನಿಯಲ್ಲಿ ಇದ್ದಾರೆ, ಎಲ್ರು ಅಲ್ಲ, ಕೆಲವರು ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಿದ್ದಾರೆ ಇವರು. ಸೊ ನೀವು ಬೇರೆಯವರಿಗೆ ದಾರಿ ತೋರಿಸ್ಬೇಕು, ಇನಿಷಿಯೇಷನ್ ಮಾಡ್ಬೇಕು, ಅವರನ್ನು ನೀವು ಅಪ್ಲಿಫ್ಟ್ ಮಾಡ್ಬೇಕು, ನಿಮ್ಮಲ್ಲಿ ಏನು ಕ್ರಿಯೇಟಿವಿಟಿ ಇದೆಯಾ, ಪವರ್ ಇದೆಯಾ ಅಂತ ಹೇಳ್ತಾರೆ. ಇಲ್ಲಿ ನೀವು ಯಾವ ದೇವರು ದೈವ ಅಂತ ನಂಬಿದ್ದೀರಾ ಅಥವಾ ಆರ್ಕೇಂಜಲ್ ಗೇಬ್ರಿಯಲ್ ನಿಮ್ಗೆ ಒಂದೊಂದು ಕಮ್ಯುನಿಕೇಶನ್ ಪವರ್ ಕೊಡ್ತಿದ್ದಾರೆ. ಇದು ಕಮ್ಯುನಿಕೇಶನ್ ಪವರ್ ಯಾವ ರೀತಿ ಅಂತ ಹೇಳಿದ್ರೆ, ನೀವು ಮೀಡಿಯಾದಲ್ಲಿ ವರ್ಕ್ ಮಾಡ್ತಿರ್ಬೋದು, ಟೆಲಿವಿಷನ್ ಅಲ್ಲಿ ವರ್ಕ್ ಮಾಡ್ತಿರ್ಬೋದು, ಅಥವಾ ನಿಮ್ದು ಪ್ರಾಜೆಕ್ಟ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ನೀವು ಸ್ಪಿರಿಚುವಲ್ ಟೀಚರ್ ಇರ್ಬೋದು. ಒಂದು ಕಮ್ಯುನಿಕೇಶನ್ ನಿಮ್ದು ತುಂಬಾ ಇಂಪ್ರೂವ್ ಆಗ್ತಾ ಇದೆ. ಸೊ ಇಲ್ಲಿ ಆರ್ಕೇಂಜಲ್ ಗ್ಯಾಬ್ರಿಯಲ್ ಅಥವಾ ನಿಮ್ಮ ದೇವರು ಅಥವಾ ದೈವ ನಿಮ್ಗೆ ಇದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಒಂದು ಇದು ಏನ್ ಹೇಳ್ತಾರೆ, ಒಂದು ವಿಧಿಲಿಖಿತ ಒಂದು ಇದು ಫೇಟೆಡ್ ಮೀಟಿಂಗ್ ಅಂದ್ರೆ ವಿಧಿಲಿಖಿತ ಒಂದು ಒಬ್ಬರು ವ್ಯಕ್ತಿ ಬಂದು ನಿಮ್ಮನ್ನು ಭೇಟಿ ಆಗ್ತಿದ್ದಾರೆ. ಇವರು 100% ನಿಮ್ಮ ಕಾರ್ಮಿಕ್ ಪರ್ಸನ್. ಕಾರ್ಮಿಕ್ ಅಂದ್ರೆ ಈ ವ್ಯಕ್ತಿ ಕೆಟ್ಟ ವ್ಯಕ್ತಿ ಅಲ್ಲ, ಇವ್ರು ಹಿಂದಿನ ಜನ್ಮದಿಂದ ಬರ್ತಿದ್ದಾರೆ. ಹಿಂದಿನ ಜನ್ಮದಲ್ಲೂ ನಿಮ್ಗೂ ಇವರಿಗೂ ತುಂಬಾ ಒಳ್ಳೆ ಬಾಂಡ್ ಇತ್ತು. ಸೊ ನೀವು ಇವರು ಏನಾದ್ರೂ ಒಂದು ಪ್ರಾಜೆಕ್ಟ್ ಮಾಡೋದಿರ್ಬೋದು. ಸೊ ಅದು ಹಿಂದಿನ ಜನ್ಮದಲ್ಲಿ ಆಗದೇ ಇದ್ದಿರ್ಬೋದು, ಈ ಜನ್ಮದಲ್ಲಿ ಒಂದು ಪೂರ್ತಿ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಸೊ ಆ ಟೈಮು ಆ ಡೇಟ್ ಬರ್ತಾ ಇದೆ. ಸೊ ನೀವು ತುಂಬಾ ಈ ವ್ಯಕ್ತಿ ನಿಮ್ಮ ಬ್ರದರ್ ಇರ್ಬೋದು, ಅಣ್ಣ ಇರ್ಬೋದು, ತಂಗಿ ಇರ್ಬೋದು, ಅಪ್ಪ ಅಮ್ಮ ಇರ್ಬೋದು, ಅಥವಾ ನಿಮ್ಮ ಫ್ರೆಂಡ್ ಇರ್ಬೋದು, ಲವ್ ರಿಲೇಶನ್ಶಿಪ್ ಇರ್ಬೋದು, ಇವ್ರು ಯಾರ್ ಬೇಕಾದ್ರೂ ಇರ್ಬೋದು. ಸೊ ತುಂಬಾ ಇಂಪಾರ್ಟೆಂಟ್ ಒಂದು ಮೀಟಿಂಗ್ ಆಗೋದಿದೆ. ಇದು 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 ದೇವರ ಇಚ್ಛೆಯಂತೆ ಈ ವ್ಯಕ್ತಿ ಬಂದು ನಿಮ್ಮನ್ನು ಭೇಟಿ ಆಗ್ತಾರೆ. ಸೊ ಇದು ಲವ್ ಪ್ರಪೋಸಲ್ಸ್ ಇರ್ಬೋದು, ಕೆಲವರಿಗೆ ಲವ್ ಪ್ರಪೋಸಲ್ ಇದೆ. ಇದು 100% ಇದು ಪಾಸ್ಟ್ ಲೈಫ್, ಹಿಂದಿನ ಜನ್ಮದಿಂದ ಬರ್ತಿದ್ದಾರೆ. ತುಂಬಾ ನೀವು ಇವರು ಸೇರಿ ಏನಾದ್ರೂ ಈ ಜನ್ಮದಲ್ಲಿ ಪ್ರಾಜೆಕ್ಟ್ ಮಾಡೋದಿರ್ಬೋದು, ಅಥವಾ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡೋದಿರ್ಬೋದು. ಸೊ ಇವ್ರು ಬಂದಾಗ ಇವ್ರ ಜೊತೆ ತುಂಬಾ ಚೆನ್ನಾಗಿ ನೀವು ಕಮ್ಯುನಿಕೇಶನ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಫೇಟೆಡ್ ಮೀಟಿಂಗ್, ಇದು ಡೆಸ್ಟೈನ್ಡ್ ಮೀಟಿಂಗ್. ಇವರು ಇಂಥ ದಿವಸ ಇಂಥ ಟೈಮ್ ಅಲ್ಲಿ ಬಂದು ನಿಮ್ಮನ್ನು ಭೇಟಿ ಆಗ್ಬೇಕು ಅಂತ ಹೇಳಿ. ಈ ಭೇಟಿ ಅನ್ಎಕ್ಸ್ಪೆಕ್ಟೆಡ್ ಆಗಿರ್ತದೆ. ನಿಮ್ಗೂ ಇವ್ರಿಗೂ ಪರಿಚಯ ಇರ್ಬೋದು, ಇಲ್ದೇನೆ ಇದ್ದಿರ್ಬೋದು, ಸಪರೇಷನ್ ಅಲ್ಲಿ ಇದ್ದಿರ್ಬೋದು, ನೋ ಕಾಂಟ್ಯಾಕ್ಟ್ ಇರ್ಬೋದು, ಅಥವಾ ಇವರು ನಿಮ್ಗೆ ಪರಿಚಯದವರು ಇದ್ದಿರ್ಬೋದು, ಯಾರ್ ಬೇಕಾದ್ರೂ ಇರ್ಬೋದು. ಇವರು ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಆಗ್ಲಿಕ್ಕೆ ಬರ್ತಿರ್ಬೋದು. ಈ ಭೇಟಿ ತುಂಬಾ ಇಂಪಾರ್ಟೆಂಟ್, ಒಂದು ಇಂಪಾರ್ಟೆಂಟ್ ಮೀಟಿಂಗ್. ಅಂದ್ರೆ ಈ ಭೇಟಿ ನಂತರ ನಿಮ್ಮ ಲೈಫ್ ಒಂದು ಫುಲ್ ಚೇಂಜ್ ಆಗ್ತದೆ. ಕೆಲವರಿಗೆ, ಎಲ್ರಿಗೂ ಅಲ್ಲ, ಕೆಲವರಿಗೆ ಸ್ಪಿರಿಚುವಲ್ ಜರ್ನಿಯಲ್ಲಿ ಇರುವವರು ಇದ್ದಾರೆ. ಇಲ್ಲಿ ನಿಮ್ದೊಂದು ಜಗತ್ತು 360 ಡಿಗ್ರಿ ಚೇಂಜ್ ಆಗ್ತದೆ, ಒಂದು ಕಂಪ್ಲೀಷನ್ ಆಗಿ. ನೀವು ಇಲ್ಲಿ ಕೆಲವರಿಗೆ ಸೆಕೆಂಡ್ ಚಾನ್ಸ್ ಅಂತಲೇ ಹೇಳ್ಬೋದು. ಈ ವ್ಯಕ್ತಿ ಬಂದು ನಿಮ್ಗೆ ಏನಾದ್ರೂ ಆಫರ್ ಮಾಡ್ಬೋದು, ಅಥವಾ ನೀವು ಬೇರೆ ನಿಮ್ಮ ಇವ್ರು ಯಾರಿದ್ದಾರ ನಿಮ್ಮ ಕಾರ್ಮಿಕ್ ಅವರಿಗೆ ನೀವು ಆಫರ್ ಮಾಡ್ಬೋದು. ಇವ್ರು ಗುಡ್ ಕಾರ್ಮಿಕ್ ಪರ್ಸನ್, ಇವ್ರಿಗೆ ಕೆಟ್ಟ ಉದ್ದೇಶ ಇಲ್ಲ. ಸೊ ನಿಮ್ದು ಇಂಟ್ಯೂಷನ್ ತುಂಬಾನೇ ಸ್ಟ್ರಾಂಗ್ ಇದೆ. ಈಗ ನೀವು ತುಂಬಾ ಅಂದ್ರೆ ಇವರೇ ವೈಟಿಂಗ್ ಎನರ್ಜಿಯಲ್ಲಿ ಇದ್ದೀರಾ, ಅಥವಾ ನಿಮ್ಗೆ ಗೊತ್ತಿದೆ ಈ ವ್ಯಕ್ತಿ ಬರ್ತಾರಂತ ಹೇಳಿ. ಕೆಲವರಿಗೆ ಗೊತ್ತಿದೆ ಈ ವ್ಯಕ್ತಿ ಬರ್ತಾರೆ, ಈ ವ್ಯಕ್ತಿ ಬಂದ ನಂತರ ನಿಮ್ಮ ಲೈಫ್ ಚೇಂಜ್ ಆಗ್ತಾ ಅಂತಲೂ ನಿಮ್ಗೆ ಗೊತ್ತಿದೆ. ಸೊ ಮ್ಯಾಜಿಷಿಯನ್ ಒಬ್ರು ನಿಮ್ಮ ಲೈಫ್ ಮ್ಯಾಜಿಕ್ ಟೈಪ್ ಚೇಂಜ್ ಆಗೋದ್ರಲ್ಲಿ ಇದೆ ಅಂತ ಹೇಳ್ತಾರೆ. ಒಬ್ರು ಮ್ಯಾಜಿಷಿಯನ್ ಬರ್ತಿದ್ದಾರೆ. ಸೊ ಕಂಗ್ರಾಚುಲೇಷನ್. ಇದೊಂಥರ ವಿಶ್ ಫುಲ್ಫಿಲ್ಮೆಂಟ್ ಅಂತಲೇ ಹೇಳ್ಬೋದು. ನೀವು ಆಕಾಶದ ಎತ್ತರಕ್ಕೆ ಒಂದು ಕುಣಿಯೋರಿದ್ದೀರಿ ಅಂತಲೇ ಹೇಳ್ಬೋದು ಈ ವ್ಯಕ್ತಿ ಭೇಟಿ ನಂತರ. ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್ ಬರ್ತಾ ಇದೆ. ಸೊ ತುಂಬಾ ದಿವಸಗಳಿಂದ ನೀವು ಕಾಯ್ತಾ ಇದ್ದಿರ್ಬೋದು, ಇವರಿಗೋಸ್ಕರ ಕಾಯ್ತಾ ಇದ್ದಿರ್ಬೋದು, ಅಥವಾ ಇವ್ರ ಬಗ್ಗೆ ನೀವು ಓವರ್ ಥಿಂಕಿಂಗ್ ಅಲ್ಲಿ ಇದ್ದಿರ್ಬೋದು.
ಸೊ ಈ ವ್ಯಕ್ತಿ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು ಅಥವಾ ಫೈನಾನ್ಸ್ ಇರ್ಬೋದು ಅಥವಾ ಫೈನಾನ್ಸ್ ಮತ್ತು ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು. ಇವರು ಬಂದು ನಿಮ್ಮನ್ನು ಭೇಟಿ ಆಗ್ತಾರೆ. ಇಲ್ಲಿ ಕೆಲವರಿಗೆ ರಿಯೂನಿಯನ್ ಮ್ಯಾರೇಜ್ ಇದೆ. ತುಂಬಾನೇ ಸ್ಟ್ರಗಲ್, ಈಗ ನಿಮ್ಮನ್ನು ಭೇಟಿ ಆಗ್ಬೇಕು, ಮಾತಾಡ್ಬೇಕು ಅಂತ ಹೇಳಿ ತುಂಬಾನೇ ಸ್ಟ್ರಗಲ್ ಪಡ್ತಿದ್ದಾರೆ. ಅಥವಾ ಎಲ್ಲ ಜನಗಳನ್ನು ಒಟ್ಟು ಸೇರಿಸ್ಕೊಂಡಿರ್ಬೋದು, ಏನೋ ಒಂದು ಪ್ರಾಜೆಕ್ಟ್ ಮಾಡೋದಿರ್ಬೋದು ನೀವು ಇವ್ರ ಜೊತೆ. ಸೊ ಏನ್ ನೀವು ಸ್ಟಕ್ ಎನರ್ಜಿಯಲ್ಲಿ ಇದ್ದೀರಾ, ಅದರಿಂದ ನೀವು ಹೊರಗೆ ಬರೋರಿದ್ದೀರಿ ಕನ್ಫ್ಯೂಷನ್ ಸ್ಟಕ್ ಎನರ್ಜಿಯಿಂದ. ಒಂದು ರಿಲೇಶನ್ಶಿಪ್ ಆಫರ್ ಇದೆ ಕೆಲವರಿಗೆ. ಇನ್ನು ಕೆಲವರಿಗೆ ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ ಅಥವಾ ಯಾರಾದ್ರೂ ಪರಿಚಯದವರು ಬರ್ತಾರೆ. ಒಂದು ಕಾರ್ಮಿಕ್ ನಿಮ್ಮ ಜೀವನದಲ್ಲಿ ಬರ್ತಿದ್ದಾರೆ. ಆ ಟೈಮ್ ಬರ್ತಾ ಇದೆ. 7 ತುಂಬಾ ಇಂಪಾರ್ಟೆಂಟ್ ನಿಮ್ಗೆ. 7 3 14 5 5 5 7 3 14. ಇವ್ರು ಯಾರು? ಫೇಟೆಡ್ ಮೀಟಿಂಗ್, ಫೇಟೆಡ್ ಮೀಟಿಂಗ್ ಯಾರು ಅಂತ ಹೇಳಿ ನೋಡುವ. Emperor, empress with emperor. ಇವರು ನಿಮ್ಮೊಬ್ಬರನ್ನೇ ಬಿಟ್ಟು ಹೋಗಿರ್ಬೋದು. ಇವ್ರು ಹೋದ ನಂತರ ನೀವು ಸ್ಪಿರಿಚುವಾಲಿಟಿ ಕಡೆ ನೋಡಿರ್ಬೋದು, ಅಥವಾ ನಿಮ್ಗೆ ಇವ್ರ ಬಗ್ಗೆ ತುಂಬಾ ಕನ್ಫ್ಯೂಷನ್ ಇದ್ದಿರ್ಬೋದು. ಈ ವ್ಯಕ್ತಿ ಯಾರು, ಏನು, ತುಂಬಾ ಎಡಿಕ್ಷನ್ ಅಲ್ಲಿ ಇದ್ದಿರ್ಬೋದು ಈ ವ್ಯಕ್ತಿ ಬಗ್ಗೆ. ಈಗ ನೀವು ನಿಮ್ಮ ಕ್ರಿಯೇಟಿವಿಟಿ ಕಡೆ ನೋಡ್ತಾ ಇದ್ದೀರಿ. ಸೊ ನಿಮ್ಗೆ ಕ್ರಿಯೇಟಿವಿಟಿ ತುಂಬಾನೇ ಈಗ ಇಂಪ್ರೂವ್ ಆಗ್ತಾ ಇದೆ. ದೇವರು ನಿಮ್ಗೆ ಇಲ್ಲಿ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ. ಈ ವ್ಯಕ್ತಿ ಜೊತೆ ಒಂದು ಎಂಡ್ ಆಗಿ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಿದೆ. ರೀಬರ್ತ್ ಎನರ್ಜಿ ಇದೆ. ಒಂದು ಎಂಪರರ್ ಬರ್ತಿದ್ದಾರೆ ನಿಮ್ಮ ಜೀವನದಲ್ಲಿ. ಕೆಲವರು ಟ್ವಿನ್ ಫ್ಲೇಮ್ಸ್ ಇದ್ರೂ ಇರ್ಬೋದು. ನಿಮ್ಮ ಡಿವೈನ್ ಮ್ಯಾಸ್ಕ್ಯುಲೈನ್, ಡಿವೈನ್ ಫೆಮಿನೈನ್ ಭೇಟಿ ಆಗ್ಬೋದು. ಇಲ್ಲಿ ಒಂದು ಫೇಟೆಡ್ ಮೀಟಿಂಗ್ ಇದೆ. ಇದು ತುಂಬಾ ಜನ್ಮ ಜನ್ಮಾಂತರದ ಸಂಬಂಧ ಇದು. ಏಂಜಲ್ಸ್ ಕಡೆಯಿಂದ ಮೆಸೇಜ್. ರಿಯೂನಿಯನ್ ಇರ್ಬೋದು, destined reunion, compromise. If you believe, ದೇವರ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಿದ್ದಾರೆ. ಏನೀಗ ನಿಮ್ಮ ಸಿಚುವೇಶನ್ ಇದೆಯಾ ಅದೆಲ್ಲ ಇಂಪ್ರೂವ್ ಆಗ್ತದೆ ಕೆಲವೇ ವಾರಗಳಲ್ಲಿ. ತುಂಬಾ ಟೈಮ್ ಇಲ್ಲ ಇಲ್ಲಿ. ಕಾಂಪ್ರಮೈಸ್ ಆಗ್ಬೇಕು, ನೀವು ಬ್ಯಾಲೆನ್ಸ್ ತರ್ಬೇಕು ಜೀವನದಲ್ಲಿ ಅಂತ ಹೇಳಿ. ಇದು ಪೈಲ್ ನಂಬರ್ 2 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 3. ಯಾರು ಈ ಲವರ್ಸ್ ರಾಧಾಕೃಷ್ಣ ಚಾಯ್ಸ್ ಮಾಡಿದ್ದೀರಾ, ನಿಮ್ಗೆ ಯಾವ ಒಂದು ಶಿಫ್ಟ್ ಬರ್ತಾ ಇದೆ ಅಂತ ಹೇಳಿ ನೋಡುವ. Pile number 3 Radhakrishna lovers, pile number 3.
Two of Forces, Four of Keys, Fated meeting. Pile number 2 ಅಲ್ಲೂ ಬಂದಿತ್ತು the birds next. ಇಲ್ಲಿ ನಿಮ್ಗೆ 4, 6, 2, 7, 3 ತುಂಬಾ ಇಂಪಾರ್ಟೆಂಟ್ ಇರ್ಬೋದು. ಇಲ್ಲಿ ಮೇಜರ್ ಕಾರ್ಡ್ ಏನಂತ ಹೇಳಿದ್ರೆ, ಇಲ್ಲಿ ಕೆಲವರು ಟ್ವಿನ್ ಫ್ಲೇಮ್ಸ್ ಇದ್ದಾರೆ, ಕೆಲವರು ಇಲ್ಲದೆ ಇದ್ದಿರ್ಬೋದು. ಸೊ ನಿಮ್ ಜೀವನದಲ್ಲಿ ಮೇಜರ್ ಶಿಫ್ಟ್ ಏನಂತ ಹೇಳಿದ್ರೆ, ಇಲ್ಲಿ ನೀವೀಗ ಒಂದು ಸ್ಟ್ರಾಂಗ್ ಆಗಿ ಆಕ್ಷನ್ ತಗೊಳ್ಳುವಂತ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ರಿಲೇಶನ್ಶಿಪ್ ಇರ್ಬೋದು, ಜಾಬ್ ಅಲ್ಲಿ ಇರ್ಬೋದು, ಅಥವಾ ನಿಮ್ಮ ಪರ್ಸನಲ್ ಲೈಫ್ ಅಲ್ಲಿ ಇರ್ಬೋದು, ಯಾವ್ದ್ರಲ್ಲಾದ್ರೂ ಇರ್ಬೋದು. ಸೊ ನಿಮ್ ಜೀವನದಲ್ಲಿ ಈಗ ತುಂಬಾ ತುಂಬಾ ದೊಡ್ಡ ದೊಡ್ಡ ಅಡೆತಡೆಗಳು ಇದ್ದಿರ್ಬೋದು, ಅದೆಲ್ಲವನ್ನು ಕ್ಲಿಯರ್ ಮಾಡಿ ನೀವು ಮುಂದೆ ಸಾಗ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನಿಮ್ ಜೀವನದಲ್ಲಿ ಏನೇ ಕಷ್ಟಗಳು ಬರ್ರಿ, ಎಲ್ಲವನ್ನು ಎದುರಿಸಿ ನೀವು ಮುಂದೆ ಸಾಗ್ಬೇಕು, ತುಂಬಾ ಸ್ಟ್ರಾಂಗ್ will ಆಗ್ಬೇಕು ಅಂತ ಹೇಳ್ತಾರೆ. ನೀವು ನಿಮ್ಮ ಕಡೆ ನೋಡ್ಬೇಕು, ನಿಮ್ಮ ಸ್ಪಿರಿಟ್ ಏನಿದೆಯಾ ಅದರ ಕಡೆ ನೋಡ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲೊಂದು ನ್ಯೂ ಬಿಗಿನಿಂಗ್ ಇದೆ. ಇದು ನಿಮ್ದು ಹೊಸ ಫ್ಯಾಮಿಲಿ ಇರ್ಬೋದು, ಫ್ಯಾಮಿಲಿ ಎಕ್ಸ್ಪಾನ್ಷನ್ ಇರ್ಬೋದು, ಅಥವಾ ನೀವೇನಾದ್ರೂ ಹೊಸ ಪ್ರಾಜೆಕ್ಟ್ ಮಾಡ್ಬೋದು, ಹೊಸ ಬಿಸ್ನೆಸ್ ಮಾಡ್ಬೋದು, ಎಲ್ಲ ಹೊಸದೊಂದು ಹೊಸ ಬಿಗಿನಿಂಗ್ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇಲ್ಲಿ ನಿಮ್ ಜೀವನದಲ್ಲಿ ಒಂದು ಫೇಟೆಡ್ ಮೀಟಿಂಗ್ ಇದೆ, ಡೆಸ್ಟೈನ್ಡ್, ಇದು ದೇವರು ಬರ್ದಿರೋ ಒಂದು ಮೀಟಿಂಗ್. ಇವರು ನಿಮ್ಮ ಹಿಂದಿನ ಜನ್ಮದ ಪಾರ್ಟ್ನರ್, ಇವರು ನಿಮ್ ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು, ರಿಲೇಶನ್ಶಿಪ್ ಪಾರ್ಟ್ನರ್ ಇರ್ಬೋದು, ಅಥವಾ ನಿಮ್ದು ಸೋಲ್ ಫ್ಯಾಮಿಲಿ ಇರ್ಬೋದು, ಅಕ್ಕ ತಮ್ಮ ಅಣ್ಣ ತಂಗಿ ಅಪ್ಪ ಅಮ್ಮ ಯಾರು ಬೇಕಾದ್ರೂ ಇದ್ದಿರ್ಬೋದು, ಮಕ್ಕಳು. ಸೊ ಇವ್ರು ಬಂದು ಒಂದು ಡೆಸ್ಟೈನ್ಡ್ ಟೈಮ್ ಇದೆ, ದೇವರು ಇಂಥ ದಿವಸ ಇಂಥ ಟೈಮ್ ಅಲ್ಲೇ ಬಂದು ಇವ್ರು ನಿಮ್ಮನ್ನ ಮೀಟ್ ಆಗ್ಬೇಕು ಅಂತಿದೆ. ಇವ್ರು ಹಿಂದಿನ ಜನ್ಮದಿಂದ ಬರ್ತಿದ್ದಾರೆ. ಸೊ ಇವರು ಬಂದು ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮನ್ನು ಭೇಟಿ ಆಗ್ತಾರೆ. ಇದು ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್. ಇವರು ಭೇಟಿಯಾದ ನಂತರ ನಿಮ್ಮ ಜೀವನ ಒಂದು ಸಂಪೂರ್ಣ 360 ಡಿಗ್ರಿ ಚೇಂಜ್ ಆಗ್ತದೆ. ನೀವು ಇವರು ಸೇರಿ ಬಿಸ್ನೆಸ್ ಪ್ರಾಜೆಕ್ಟ್ ಮಾಡ್ಬೋದು. ಅಂದ್ರೆ ಹಿಂದಿನ ಜನ್ಮದಲ್ಲಿ ನಿಮ್ಗೂ ಇವರಿಗೂ ಋಣಾನುಬಂಧ ಇತ್ತು, ನೀವು ಇವರು ಏನಾದ್ರೂ ಸೇರಿ ಪ್ರಾಜೆಕ್ಟ್ ಮಾಡ್ತಿರ್ಬೋದು. ಸೊ ಅದು ಈ ಜನ್ಮದಲ್ಲೂ ನೀವು ಕಂಟಿನ್ಯೂ ಮಾಡ್ತಿದ್ದೀರಿ. ಸೊ ನೀವು ಈಗ ತುಂಬಾ ಇಂಪಾರ್ಟೆಂಟ್ ಟೈಮ್ ಅಲ್ಲಿ ಇದ್ದೀರಿ ಅಂತ ಹೇಳ್ತಾರೆ. ತುಂಬಾ ಸ್ಟ್ರಾಂಗ್ ಆಗ್ಬೇಕು, ನಿಮ್ಮ ಸ್ಪಿರಿಟ್ ನಿಮ್ಮ ವಿಲ್ ಏನಿದೆಯಾ ಅದನ್ನ ನೀವು ತುಂಬಾ ಸ್ಟ್ರಾಂಗ್ ಇಟ್ಕೊಳ್ಬೇಕು. ಏನ್ ಅಬ್ಸ್ಟ್ರಕ್ಷನ್ ಬರ್ತದೆ ಅದನ್ನೆಲ್ಲ ಕ್ಲಿಯರ್ ಮಾಡಿ ಮುಂದೆ ಸಾಗಿ, ನಿಮ್ ಜೀವನದಲ್ಲಿ ಮುಂದೆ ಬೆಳಕಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ಕೆಲವರದ್ದು ರೀಯೂನಿಯನ್ ಇದೆ, ಡೆಸ್ಟೈನ್ಡ್ ರೀಯೂನಿಯನ್ ಇದೆ. ರಾಧಾಕೃಷ್ಣ ಟ್ವಿನ್ ಫ್ಲೇಮ್ಸ್ ಇದ್ರು ಇರ್ಬೋದು ಕೆಲವರಿಗೆ. ಇವರು ನಿಮ್ಮ ಪಾರ್ಟ್ನರ್ ಅಥವಾ ನೀವು ನಿಮ್ಮ ಪಾರ್ಟ್ನರ್ ಅನ್ನು ಹೋಗಿ ಭೇಟಿ ಆಗ್ಬೋದು. ನೀವು ಇವರು ಸೇರಿ ಬಿಸ್ನೆಸ್ ಮಾಡ್ಬೋದು, ಅಥವಾ ಬಿಸ್ನೆಸ್ ಜೊತೆ ನೀವು ನಿಮ್ಗೂ ಇವ್ರಿಗೂ ಮ್ಯಾರೇಜ್ ಆಗ್ಬೋದು. ರಿಯೂನಿಯನ್ ಆಗಿ ಮ್ಯಾರೇಜ್ ಇದೆ ಕೆಲವರಿಗೆ, ಎಲ್ರಿಗೂ ಅಲ್ಲ ಕೆಲವರಿಗೆ. ಇನ್ನು ಕೆಲವರಿಗೆ ರಿಯೂನಿಯನ್ ಇದೆ.
So equal give and take ಬರ್ತಾ ಇದೆ ನಿಮ್ ಜೀವನದಲ್ಲಿ. ಇದೊಂದು ಫೈರಿ ಪ್ಯಾಷನ್ ನಿಮ್ ಜೀವನದಲ್ಲಿ ಬರ್ತಾ ಇದೆ. ಕೆಲವ್ರದ್ದು ಫೈರ್ ಸೈನ್ಸ್ ಇರ್ಬೋದು, ಅರ್ತ್ ಸೈನ್ಸ್ ಇದೆ ಕೆಲವರದ್ದು. ಸೊ ಈಗ ನೀವು ಹೊರಟಿದ್ದೀರಿ ಅಂದ್ರೆ ಏನೋ ಸಾಧನೆ ಮಾಡ್ಬೇಕು ಅಥವಾ ಇವ್ರಿಗೆ ಏನೋ ಆಫರ್ ಮಾಡ್ಬೇಕು ಅಂತ ಹೇಳಿ ಹೊರಟಿರ್ಬೋದು. ಇಲ್ಲಿ ಕೆಲವರು ಹೊರಟಿದ್ದಾರೆ ಅಂದ್ರೆ ಏನೋ ಒಂದು ಇಂಪಾರ್ಟೆಂಟ್ ಮೀಟಿಂಗ್, ಅಥವಾ ಇನ್ನು ಕೆಲವರು ಬರ್ತಿದ್ದಾರೆ ನಿಮ್ಮನ್ನು ಭೇಟಿ ಆಗ್ಲಿಕ್ಕೆ. ಇವರು ತುಂಬಾ ಲೀಡರ್ಶಿಪ್ ರೋಲ್ ಅಲ್ಲಿ ಇದ್ದಾರೆ ಇವರು. ಫೈರ್ ಸೈನ್ಸ್ ಇರ್ಬೋದು. ಸೊ ಸಿಂಹ ಇದೆ, ಒಂದು ಸಿಂಹದಂತ ಶಕ್ತಿ ಅಂತಲೇ ಹೇಳ್ಬೋದು. ಒಂದು ಪವರ್ಫುಲ್ ರೋಲಿಗೆ ಬರುವವರಿದ್ದೀರಿ ನೀವು. ನಿಮ್ಮ ಕ್ರಿಯೇಟಿವಿಟಿ ಜಾಸ್ತಿ ಆಗ್ಬೋದು. ಸೊ ಇಷ್ಟು ತನಕ ನಿಮ್ಗೆ ಕನ್ಫ್ಯೂಷನ್ ಇರ್ಬೋದು ಅಥವಾ ತುಂಬಾನೇ ನಿಮ್ಗೆ ಡಿಸಪಾಯಿಂಟ್ಮೆಂಟ್ ಇದ್ದಿರ್ಬೋದು. ಅವೆಲ್ಲವನ್ನು ಬಿಟ್ಟು ನೀವು ಕ್ರಿಯೇಟಿವಿಟಿ ಅಥವಾ ಸಕ್ಸಸ್ ಕಡೆ ಹೋಗ್ತಿದ್ದೀರಿ. ಇದು ಫಾಸ್ಟ್ ಮೂವ್ಮೆಂಟ್ ಇದೆ. ಸೊ ನೀವು ಇವರನ್ನು ಮ್ಯಾನಿಫೆಸ್ಟೇಷನ್ ಮಾಡ್ತಿರ್ಬೋದು ಅಥವಾ ಇವ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಿರ್ಬೋದು. ಸೊ ಇವರನ್ನು ನೀವು ನಿಮ್ಮ ಫ್ಯಾಮಿಲಿ ಅಥವಾ ಮ್ಯಾರೇಜ್, ಇವ್ರ ಜೊತೆ ನಿಮ್ಗೆ ಮ್ಯಾರೇಜ್ ಇರ್ಬೋದು. ಸೊ ನಿಮ್ಗೂ ಇವ್ರಿಗೂ ಮಕ್ಳು ಇರ್ಬೋದು ಅಥವಾ ನಿಮ್ಗೆ ಮಕ್ಳು ಇರ್ಬೋದು ಅಥವಾ ಅವರಿಗೆ ಮಕ್ಕಳಿರ್ಬೋದು. ಸೊ ಇಲ್ಲೊಂದು ಮ್ಯಾರೇಜ್ ಇದೆ. ಸೆಕೆಂಡ್ ಚಾನ್ಸ್, ಯೂನಿವರ್ಸ್ ನಿಮ್ಗೆ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ ಒಂದು ಹೊಸ ಬಿಗಿನಿಂಗ್ ಗೆ. ಹಿಂದಿನ ಜನ್ಮದಲ್ಲಿ ನೀವೇನಾದ್ರೂ ಇನ್ಕಂಪ್ಲೀಟ್ ಇರ್ಬೋದು ನಿಮ್ದು ಸೋಲ್ ಪರ್ಪಸ್ ಸ್ಪಿರಿಚುವಲ್ ಜರ್ನಿಯಲ್ಲಿ ಇರೋರಿಗೆ. ಸೊ ಇಲ್ಲಿ ಯೂನಿವರ್ಸ್ ನಿಮ್ಗೆ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ. ಸೊ ಇವ್ರು ಬರ್ತಿದ್ದಾರೆ ಅಥವಾ ನೀವು ಹೋಗ್ಬೋದು. ಇಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಆಗೋದ್ರಲ್ಲಿದೆ. ಹೊಸ ಫ್ಯಾಮಿಲಿ ಕ್ರಿಯೇಷನ್ ಇದೆ ಕೆಲವರಿಗೆ. ಏಂಜಲ್ಸ್ ಕಡೆಯಿಂದ ಮೆಸೇಜ್ ಏನಿದೆ ಅಂತ ಹೇಳಿ ನೋಡುವ. Pile number 3. S S ಅಂತ ಬಂದಿದೆ ನಿಮಗೆ. Trust, peaceful resolution, forgiveness, compromise. ಜೀವನದಲ್ಲಿ ಒಂದು ಪೀಸ್ಫುಲ್ ರೆಸಲ್ಯೂಷನ್ ಬರ್ತಾ ಇದೆ. ಯೂನಿವರ್ಸ್ ಮೇಲೆ ಟ್ರಸ್ಟ್ ಇದೆ ಅಂತ ಹೇಳ್ತಿದ್ದಾರೆ. ನೀವೇನಾದ್ರೂ ಕ್ವಶನ್ ಕೇಳ್ತಿರ್ಬೋದು, ಅದಕ್ಕೆ ಉತ್ತರ ಎಸ್. ಕಾಂಪ್ರಮೈಸ್ ಆಗ್ಬೇಕು, ಲೈಫ್ ಅನ್ನು ಬ್ಯಾಲೆನ್ಸ್ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಪ್ರಶ್ನೆಗೆ ಉತ್ತರ ಕೆಲವೇ ದಿವಸಗಳಲ್ಲಿ ಸಿಗ್ಬೋದು. ಎಸ್ ಕಾರ್ಡ್ಗೆ ಟೇಕ್ ಆಕ್ಷನ್. ಎಸ್ ಕಾರ್ಡಿಗೆ ಆಕ್ಷನ್ ತಗೊಳ್ಬೇಕಂತ ಕೆಲವರು ಕೇಳ್ತಿರ್ಬೋದು. ಸೊ ಟೇಕ್ ಆಕ್ಷನ್ ಅಂತ ಹೇಳಿ ಬಂದಿದೆ. ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.